ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂಥ PM kisan ಯೋಜನೆ ಅಡಿಯಲ್ಲಿ 17ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದು, ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೇ, PM kisan ಯೋಜನೆ 17ನೇ ಕಂತಿನ ಬಗ್ಗೆ ಕೆಲವೊಂದಿಷ್ಟು ಅಪ್ಡೇಟ್ಸ್ಗಳು ಇಲ್ಲಿವೆ, ನೋಡೋಣ. ನೋಡ್ಬೋದು, ಪದಗ್ರಹಣ ಬೆನ್ನಲೆಯಲ್ಲಿ ಕೆಲಸ ಶುರು ಮಾಡಿದಂಥ ಪ್ರಧಾನಿ ಮೋದಿ ಅವರು ಕೆಲಸದ ಮೊದಲ ದಿನವೇ ರೈತರಿಗೆ ಬಂಪರ್ ಗಿಫ್ಟನ್ನು ಶ್ರೀಮಾನ್ಯ ನರೇಂದ್ರ ಮೋದಿಜಿಯವರು ನೀಡಿದ್ದಾರೆ. ಅದೇನೆಂದರೆ 17ನೇ ಕಂತನ್ನು ಬಿಡುಗಡೆ ಮಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಹಣ ಬಿಡುಗಡೆ ಮಾಡಿ ಫೈಲಿಗೆ ಸಹಿಯನ್ನು ಕೂಡ ನರೇಂದ್ರ ಮೋದಿಜಿಯವರು ನಿನ್ನೆ ಮೊದಲ ದಿನದ ಕೆಲಸದ ವೇಳೆಯಲ್ಲಿ ಬಿಡುಗಡೆ ಮಾಡಿ ಸಹಿಯನ್ನು ಕೂಡ ಹಾಕಿದ್ದಾರೆ. ಈ ಯೋಜನೆಯಿಂದ ದೇಶದ 9.3 ಕೋಟಿ ರೈತರಿಗೆ ಅನುಕೂಲತೆ ಆಗಲಿದೆ. ಪ್ರತಿಯೊಬ್ಬರ ಖಾತೆಯು ಕೂಡ PM kisan ಯೋಜನೆಯ 2000 ರೂಗಳ 17ನೇ ಕಂತಿನ ಹಣವೂ ಕೂಡ ಜಮಾ ಆಗಿದೆ. ಈ ಯೋಜನೆಯಲ್ಲಿ 20,000 ಕೋಟಿ ರೂಪಾಯಿಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅಧಿಕಾರ ಸ್ವೀಕರಿಸಿದ ಮೊದಲ ದಿನವೇ ರೈತರಿಗೆ ಭರ್ಜರಿ ಗಿಫ್ಟನ್ನು ನೀಡಿದ್ದು, ಇದು PM kisan ಯೋಜನೆಯಡಿಯಲ್ಲಿ ಬರುವಂಥ 17ನೇ ಕಂತಿನ ಹಣವು ಪ್ರತಿ ರೈತರ ಖಾತೆಯು ಕೂಡ ಜಮಾ ಆಗಿದೆ. ಅದೇ ರೀತಿ ಈ ಯೋಜನೆಯ ಹಣವನ್ನು ನೀವು ಜಮಾ ಆಗಿದೆ ಇಲ್ಲ ಎಂಬುದನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕಂದ್ರೆ PM kisan ನಿಧಿ ಎನ್ನುವ ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಲಿಂಕನ್ನು ಬೇಕಾದ್ರೆ ನಾನು ವಿಡಿಯೋ ಕೆಳಗೆ ಹಾಕಿರ್ತೇನೋ, ಅಲ್ಲಿ ಹೋಗಿ ನೇರವಾಗಿ ನೀವು ಇಲ್ಲಿ now your status ಅಂತ ಕಾಣ್ತಾ ಇದೆ ನೋಡ್ಬೋದು. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐಡಿಯನ್ನು ಹಾಕಿದ ತಕ್ಷಣ ಅಲ್ಲಿ ನಿಮಗೆ ಜಮಾ ಆಗಿದೆ ಅಥವಾ ಇಲ್ಲ ಎಂಬುದನ್ನು ಕೂಡ ತೋರಿಸುತ್ತೆ. ಇದು ಸ್ವಲ್ಪ ಸರ್ವರ್ ಡೌನ್ ಇದೆ, ಯಾಕಂದರೆ ನಿನ್ನೆ ತಾನೇ 17ನೇ ಕಂತಿನ ಹಣವನ್ನು ಜಮಾ ಮಾಡಿದ್ದಾರೆ. ಅದರ ಜೊತೆಗೆ ಯಾರಿಗೆ ನಾನು ಮೇಲೆ ಟೈಟಲಲ್ಲಿ ತಿಳಿಸಿರುವ ಹಾಗೆ 2000 + 4000 ಅಂತ ಹೇಳಿದ್ದೆ. ಹಿಂದಿನ ಎರಡು ಕಂತುಗಳು ಅನೇಕ ಜನ ರೈತರಿಗೆ ಇನ್ನೂ ಬಂದಿಲ್ಲ, ಯಾಕಂದರೆ ಅವರು eKYC ಮಾಡಿಸಿದ್ದಿಲ್ಲ. ಆದ್ರಿಂದ ಅಂಥ ರೈತರಿಗೆ eKYC ಮಾಡಿಸಿದ್ರೆ ಅಂಥವರಿಗೂ ಕೂಡ ಹಿಂದಿನ 2,000 ರೂಪಾಯಿ ಅಂದರೆ 4,000 ರೂಪಾಯಿ ಎರಡು ಸಲದ್ದು ಮತ್ತು ಈ 2,000 ರೂಪಾಯಿಗಳು ಸೇರಿ ಒಟ್ಟು 6,000 ರೂಪಾಯಿಗಳ PM kisan ಹಣ ಜಮಾ ಆಗುತ್ತೆ. ಇದಕ್ಕಾಗಿಯೇ ಕೂಡ 20,000 ಕೋಟಿ ರೂಪಾಯಿಗಳನ್ನು ಕೂಡ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಹಾಕ್ಕೊಂಡು ಕ್ಯಾಪ್ಚರ್ ಕೋಡನ್ನು ಎಂಟ್ರಿ ಮಾಡಿ ನಿಮ್ಮ ಮೊಬೈಲ್ಗೆ OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿ ಸ್ಟೇಟಸನ್ನು ಚೆಕ್ ಮಾಡ್ಕೋಬಹುದು. ಇದು ಇವತ್ತಿನ ಪ್ರಮುಖವಾದಂತಹ ವಿಡಿಯೋ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರ್ಯಾರಿಗೆ 17ನೇ ಕಂತಿನ PM kisan ಹಣ ಜಮಾ ಆಗಿದೆ ಮತ್ತು ಯಾರಿಗೆ ಆಗಿಲ್ಲ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.